ನಮಸ್ಕಾರ. ಸಸ್ಯಗಳಿಗೂ ಜೀವವಿದೆ ಅಂತ ನಮ್ಮ ಶಾಸ್ತ್ರಗಳು ಹೇಳ್ತವೆ. ಹಾಗಾದ್ರೆ ನಾವು ಸಸ್ಯಾಹಾರ ಸೇವಿಸುವುದು ಒಂದು ರೀತಿಯ ಹಿಂಸೆಯೇ ಅಲ್ಲವೇ?
ಹೌದು,
ಈ ಪ್ರಶ್ನೆ ಇತ್ತೀಚೆಗೆ ತುಂಬಾ ಚರ್ಚೆಯಲ್ಲಿದೆ. ಆದರೆ ಸ್ವಾರಸ್ಯಕರ ವಿಷಯ ಅಂದ್ರೆ ಈ ಪ್ರಶ್ನೆ ಹೊಸದೇನಲ್ಲ.
ಖಂಡಿತ ಇಲ್ಲ.
ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಋಷಿಮುನಿಗಳು ಇದರ ಬಗ್ಗೆ ಆಳವಾಗಿ ಯೋಚಿಸಿದ್ದಾರೆ. ಇವತ್ತು ನಾವು ಒಂದು ಪಯಣ ಹೊರಟಿದ್ದೀವಿ.
ಸರಿ,
ಈ ಪ್ರಶ್ನೆಯಿಂದ ಶುರು ಮಾಡಿ ನಮ್ಮ ಶಾಸ್ತ್ರಗಳ ಪುಟಗಳ ಮೂಲಕ ಹಾದು ಪ್ರಜ್ಞೆಯ ಬೇರೆ ಬೇರೆ ಹಂತಗಳನ್ನ ದಾಟಿ ಕೊನೆಗೆ ಯಜ್ಞ ಅನ್ನೋ ತತ್ವದ ಹತ್ತಿರ ಬಂದು ನಿಲ್ಲೋಣ. ನೋಡೋಣ ಈ ಪಯಣದ ಕೊನೆಗೆ ನಮಗೆ ಯಾವ ಉತ್ತರ ಸಿಗುತ್ತೆ ಅಂತ.
ಖಂಡಿತ.
ಈ ಪ್ರಶ್ನೆಯ ಉದ್ದೇಶ ಯಾರಿಗೂ ಅಪರಾಧಿ ಪ್ರಜ್ಞೆ ಮೂಡಿಸುವುದಲ್ಲ, ಬದಲಿಗೆ ಸನಾತನ ಧರ್ಮದಲ್ಲಿ ಜೀವ, ಪ್ರಜ್ಞೆ ಮತ್ತು ಆಹಾರದ ಬಗ್ಗೆ ಎಷ್ಟು ಆಳವಾದ, ಸೂಕ್ಷ್ಮವಾದ ತಿಳುವಳಿಕೆ ಇತ್ತು ಅಂತ ಅರ್ಥ ಮಾಡ್ಕೊಳ್ಳುವುದು. ಯಾಕೆಂದ್ರೆ ನಮ್ಮ ಮೂಲಗಳು ಹೇಳುವ ಪ್ರಕಾರ ಉತ್ತರ ನಾವು ಏನು ಮಾಡುತ್ತೇವೆ ಎನ್ನುವುದರಲ್ಲಿಲ್ಲ, ಬದಲಿಗೆ ಯಾವ ಪ್ರಜ್ಞೆಯಿಂದ, ಯಾವ ಮನಸ್ಥಿತಿಯಿಂದ ಮಾಡುತ್ತೇವೆ ಎನ್ನುವುದರಲ್ಲಿದೆ.
ಓಹೋ,
ಹಾಗಾದ್ರೆ ನಮ್ಮ ಪಯಣದ ಮೊದಲ ಹೆಜ್ಜೆ, ಸಸ್ಯಗಳಲ್ಲಿ ಜೀವವಿದೆ ಅನ್ನೋದನ್ನು ನಮ್ಮ ಮೂಲಗಳು ಎಷ್ಟು ಸ್ಪಷ್ಟವಾಗಿ ಹೇಳ್ತವೆ? ಯಾಕಂದ್ರೆ ಕೆಲವರು ಇದೊಂದು ಆಧುನಿಕ ವೈಜ್ಞಾನಿಕ ಆವಿಷ್ಕಾರ ಅಂದ್ಕೊಂಡಿದ್ದಾರೆ.
ಹೌದು ಹೌದು.
ಭಗವದ್ಗೀತೆಯಲ್ಲೇ ಇದರ ಅಡಿಪಾಯ ಸಿಗುತ್ತೆ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳುವ ಒಂದು ಅದ್ಭುತ ಶ್ಲೋಕವಿದೆ.
ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ ತಾಸಾಂ ಬ್ರಹ್ಮ ಮಹದ್ಯೋನಿರಹಂ ಬೀಜಪ್ರದಃ ಪಿತಾ.
ಇದರ ಅರ್ಥ ಏನು? ಬೀಜಪ್ರದಃ ಪಿತಾ ಅಂದ್ರೆ ಬೀಜವನ್ನು ನೀಡುವ ತಂದೆ ಅಂತಾನ?
ನಿಖರವಾಗಿ. ಇಲ್ಲಿ ಕೃಷ್ಣ ಏನು ಹೇಳ್ತಿದ್ದಾನೆ ಅಂದ್ರೆ, ಕೌಂತೇಯ, ಎಲ್ಲಾ ಯೋನಿಗಳಲ್ಲಿ ಅಂದ್ರೆ ಎಲ್ಲಾ ಜೀವರಾಶಿಗಳಲ್ಲಿ ಏನೆಲ್ಲಾ ರೂಪಗಳು ಹುಟ್ಟುತ್ತವೆಯೋ ಅವೆಲ್ಲದಕ್ಕೂ ಮೂಲಗರ್ಭ ಪ್ರಕೃತಿ ಮತ್ತು ಆ ಪ್ರಕೃತಿಯಲ್ಲಿ ಬೀಜವನ್ನು ಬಿತ್ತುವ ತಂದೆ ನಾನೇ ಅಂತ.
ಹಾಗಿದ್ರೆ ನಮ್ಮ ದೃಷ್ಟಿ ಯಾಕೆ ಬೇರೆ? ನಾವು ಯಾಕೆ ಮನುಷ್ಯರನ್ನು ಶ್ರೇಷ್ಠ, ಉಳಿದವನ್ನು ಕನಿಷ್ಠ ಅಂತ ನೋಡ್ತೀವಿ?
ಅತ್ಯುತ್ತಮ ಪ್ರಶ್ನೆ. ನಮ್ಮ ದೃಷ್ಟಿ ಏನಾಗಿದೆ ಅಂದ್ರೆ ಭೌತಿಕ ರೂಪಕ್ಕೆ ಸೀಮಿತವಾಗಿದೆ. ಆದರೆ ಶಾಸ್ತ್ರಗಳ ದೃಷ್ಟಿ ಆ ರೂಪದೊಳಗಿರುವ ಆತ್ಮದ ಕಡೆಗೆ. ರೂಪಗಳು ಬೇರೆ ಬೇರೆ, ಆದರೆ ಜೀವಶಕ್ತಿ ಒಂದೇ.
ಓಕೆ.
ಇದೇ ಮಾತನ್ನು ಮನುಸ್ಮೃತಿ ಕೂಡ ಹೇಳ್ತದೆ. ಸ್ಥಾವರ ಮತ್ತು ಜಂಗಮ ಅಂದ್ರೆ ಚಲಿಸುವ ಮತ್ತು ಚಲಿಸದ ಎಲ್ಲಾ ಜೀವಿಗಳಲ್ಲಿಯೂ ದೈವತ್ವ ನೆಲೆಸಿದೆ ಅಂತ ಸ್ಪಷ್ಟಪಡಿಸ್ತದೆ.
Mahabharata ದಲ್ಲೂ ಒಂದು ನೇರವಾದ ಉಲ್ಲೇಖವಿದೆ ಅಲ್ವಾ? ಅದು ಬಹಳ ಸ್ಪಷ್ಟವಾಗಿ ಇದೇ ವಿಷಯವನ್ನ ಹೇಳ್ತದೆ.
ಹೌದು, ಅನುಶಾಸನ ಪರ್ವದಲ್ಲಿ ಭೀಷ್ಮರು ಯುಧಿಷ್ಠಿರನಿಗೆ ಜ್ಞಾನೋಪದೇಶ ಮಾಡುವಾಗ ಈ ಮಾತು ಬರುತ್ತದೆ. ಇದು ಅತ್ಯಂತ ನೇರವಾದ ಸಾಕ್ಷಿ.
ಅದೇನು?
ವನಸ್ಪತಿಷು ಜೀವಂತಿ ಪಶವಃ ಪ್ರಾಣಿನಸ್ಥಥ.
ವನಸ್ಪತಿಷು ಜೀವಂತಿ ಪಶವಃ ಪ್ರಾಣಿನಸ್ಥಥಾ.
ಹೌದು, ಇದರರ್ಥ ಪ್ರಾಣಿಗಳಲ್ಲಿ ಜೀವವಿರುವಂತೆಯೇ ಸಸ್ಯ ಮತ್ತು ಮರಗಳಲ್ಲಿಯೂ ಜೀವವಿದೆ.
ಇದಕ್ಕಿಂತ ನೇರವಾದ ಮಾತು ಬೇಕಿಲ್ಲ. ಇಲ್ಲಿ ಯಾವುದೇ ಗೊಂದಲಕ್ಕೆ ಅವಕಾಶವಿಲ್ಲ.
ಆದ್ರೆ ಏನನ್ನ ಸ್ವೀಕರಿಸ್ಬೇಕು? ಸಸ್ಯವನ್ನೋ ಪ್ರಾಣಿಯನ್ನೋ? ಎಲ್ಲದ್ರಲ್ಲೂ ಜೀವ ಒಂದೇ ಆಗಿದ್ರೆ ಯಾವುದನ್ನು ತಿಂದ್ರೂ ಒಂದೇ ಅಲ್ವಾ?
<laughs> ಇಲ್ಲ, ಇಲ್ಲಿಯ ನಮ್ಮ ಶಾಸ್ತ್ರಗಳ ಇನ್ನೊಂದು ಸೂಕ್ಷ್ಮವಾದ ವಿಶ್ಲೇಷಣೆ ಬರೋದು.
ಓಕೆ.
ಎಲ್ಲಾ ಜೀವಿಗಳಲ್ಲಿ ಒಂದೇ ಆತ್ಮವಿದ್ದರೂ ಆ ಆತ್ಮವನ್ನು ಆವರಿಸಿರುವ ಪ್ರಜ್ಞೆಯ ಮಟ್ಟದಲ್ಲಿ ಅಗಾಧವಾದ ವ್ಯತ್ಯಾಸವಿದೆ.
ಇದು ಕೇಳೋಕೆ ಸರಿ, ಆದ್ರೆ ಯಾರೋ ಒಬ್ರು ಇದೆಲ್ಲ ಮನುಷ್ಯ ತನಗೆ ಸರಿ ಹೊಂದುವ ಹಾಗೆ ಮಾಡ್ಕೊಂಡಿರೋ ಒಂದು ಥಿಯರಿ, ಪ್ರಾಣಿಗಳನ್ನ ತಿನ್ನೋ ಪಾಪಪ್ರಜ್ಞೆಯಿಂದ ತಪ್ಸ್ಕೊಳ್ಳೋಕೆ ಸೃಷ್ಟಿಸಿದ ಒಂದು ಸುಳ್ಳು ಅಂತ ವಾದಿಸಿದ್ರೆ?
ಅದ್ಭುತವಾದ ಪ್ರಶ್ನೆ.
ಅದಕ್ಕೆ ನಮ್ಮ ಮೂಲಗಳಲ್ಲಿ ಏನುತ್ತರ ಇದೆ?
ಇದು ಕೇವಲ ಅನುಕೂಲಕ್ಕೆ ಮಾಡಿಕೊಂಡ ಸಿದ್ಧಾಂತವಲ್ಲ, ಇದು ಪ್ರಕೃತಿಯ ಆಳವಾದ ಅವಲೋಕನ. ಪದ್ಮಪುರಾಣವು 84 ಲಕ್ಷ ಜೀವರಾಶಿಗಳ ಬಗ್ಗೆ ಮಾತನಾಡುತ್ತದೆ.
ಕೇಳಿದ್ದೇನೆ.
ಅದೊಂದು ಸುಂದರವಾದ ಶ್ಲೋಕದ ಮೂಲಕ ಈ ವರ್ಗೀಕರಣವನ್ನು ವಿವರಿಸುತ್ತದೆ.
ಓಕೆ.
ಜಲಜ ನವಲಕ್ಷಾಣಿ ಸ್ಥಾವರ ಲಕ್ಷ ವಿಂಶತಿ ಕ್ರಮಯೋ ರುದ್ರ ಸಂಖ್ಯಾಕ ಪಕ್ಷಿಣಾಂ ದಶಲಕ್ಷಣಂ.
ಇದರ ಪ್ರಕಾರ 9 ಲಕ್ಷ ಜಲಚರಗಳು, 20 ಲಕ್ಷ ಸಸ್ಯಗಳು.
ಹೌದು, 11 ಲಕ್ಷ ಕೀಟಗಳು. ಹೀಗೆ ಪ್ರತಿಯೊಂದು ಜೀವರಾಶಿಯು ಪ್ರಜ್ಞೆಯ ವಿಕಾಸದ ಒಂದೊಂದು ಹಂತವನ್ನು ಪ್ರತಿನಿಧಿಸುತ್ತದೆ.
ಸರಿ.
ಇಲ್ಲಿ ಸಸ್ಯಗಳನ್ನು ಸ್ಥಾವರ ಜೀವ ಅಂದ್ರೆ ಚಲಿಸದ ಜೀವಿ ಎಂದು ವರ್ಗೀಕರಿಸಲಾಗಿದೆ. ಅವುಗಳ ಪ್ರಜ್ಞೆಯು ತಮಸ್ಸು ಎಂಬ ಗುಣದಿಂದ ಆವೃತವಾಗಿರುತ್ತದೆ.
ಒಂದು ನಿಮಿಷ, ತಮಸ್ಸು ಅಂದ್ರೆ ನಾವು ಸಾಮಾನ್ಯವಾಗಿ ಕೆಟ್ಟದ್ದು, ಕತ್ತಲೆ, ಅಜ್ಞಾನ ಅಂತ ಅನ್ಕೋತೀವಲ್ಲ?
ಹೌದು.
ಇಲ್ಲಿ ಅದನ್ನ ಜಡತ್ವ ಅಂತ ಯಾಕೆ ಬಳಸಲಾಗ್ತಿದೆ? ಇದರ ಅರ್ಥ ಏನು?
ಬಹಳ ಮುಖ್ಯವಾದ ಪ್ರಶ್ನೆ. ಸಾಮಾನ್ಯವಾಗಿ ತಮಸ್ಸು ಅಂದ್ರೆ ನಕಾರಾತ್ಮಕ ಅರ್ಥದಲ್ಲಿ ಬಳಸ್ತೇವೆ. ಆದರೆ ತ್ರಿಗುಣಗಳ ಸಿದ್ಧಾಂತದಲ್ಲಿ ತಮಸ್ಸು ಎಂದರೆ ಜಡತ್ವ, ನಿಶ್ಚಲತೆ ಅಥವಾ ಪ್ರಕಟವಾಗದ ಪ್ರಜ್ಞೆ.
ಪ್ರಕಟವಾಗದ ಪ್ರಜ್ಞೆ.
ಹೌದು. ಸಸ್ಯಗಳ ಪ್ರಜ್ಞೆಯು ಒಂದು ರೀತಿಯಲ್ಲಿ ಆಳವಾದ ಸುಷುಪ್ತಿಯಲ್ಲಿ ಅಥವಾ ಧ್ಯಾನದ ಸ್ಥಿತಿಯಲ್ಲಿರ್ತದೆ. ಅವುಗಳಿಗೆ ಪ್ರಾಣಿಗಳಂತೆ ಭಯ, ನೋವು, ಆಸೆ, ದ್ವೇಷದಂತಹ ಸಂಕೀರ್ಣ ಭಾವನಾತ್ಮಕ ಅನುಭವಗಳು ಇರೋದಿಲ್ಲ.
ಓಕೆ.
ವಿಷ್ಣು ಪುರಾಣವು ಇದನ್ನು ಬಹಳ ಸುಂದರವಾಗಿ ಹೇಳ್ತದೆ. ಸ್ಥಾವರಾಣಿ ಚ ಭೂತಾನಿ ಪ್ರಾಣಿನೋಪಿ ನಿರಾಕುಲಾಹ.
ಅಂದ್ರೆ ಸ್ಥಾವರ ಜೀವಿಗಳ ಪ್ರಜ್ಞೆಯು ಪ್ರಶಾಂತ ಮತ್ತು ವಿಕಸಿಸದ ಸ್ಥಿತಿಯಲ್ಲಿರ್ತದೆ ಅಂತ.
ನಿಖರವಾಗಿ.
ಓಹೋ, ಹಾಗಾದ್ರೆ ಪ್ರಾಣಿಗಳ ಪ್ರಜ್ಞೆ?
ಪ್ರಾಣಿಗಳ ಪ್ರಜ್ಞೆ ರಜಸ್ಸು ಗುಣದಿಂದ ಪ್ರೇರಿತವಾಗಿರ್ತದೆ. ಅಂದರೆ ಚಂಚಲತೆ, ಕ್ರಿಯೆ, ಭಾವನೆಗಳು.
ಹೌದು.
ಅವುಗಳಿಗೆ ನೋವು, ಭಯ, ಸಂತೋಷ, ಪ್ರೀತಿ ಎಲ್ಲವೂ ತೀವ್ರವಾಗಿ ಅನುಭವಕ್ಕೆ ಬರ್ತದೆ. ಹಾಗಾಗಿ ಒಂದು ಸಸ್ಯವನ್ನು ಕೀಳುವುದು ಮತ್ತು ಒಂದು ಪ್ರಾಣಿಯನ್ನು ಕೊಲ್ಲುವುದು ಎರಡರಲ್ಲೂ ಜೀವ ತೆಗೆದರು.
ಪ್ರಜ್ಞೆಯ ಮೇಲೆ ಆಗುವ ಆಘಾತದಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ.
ಖಂಡಿತ.
ಇದೇ ಕಾರಣಕ್ಕೆ ಸಸ್ಯಗಳನ್ನು ಸೇವಿಸುವುದರಿಂದ ಉಂಟಾಗುವ ಕರ್ಮದ ಪರಿಣಾಮವು ಭಯ ಮತ್ತು ನೋವನ್ನು ತೀವ್ರವಾಗಿ ಅನುಭವಿಸುವ ಪ್ರಾಣಿಯನ್ನು ಕೊಲ್ಲುವುದಕ್ಕಿಂತ ತೀರಾ ಕಡಿಮೆ ಇರುತ್ತದೆ.
ಅಂದ್ರೆ ಇಲ್ಲಿ ಆಯ್ಕೆ ಹಿಂಸೆ ಮತ್ತು ಅಹಿಂಸೆಯ ನಡುವೆ ಅಲ್ಲ, ಬದಲಿಗೆ ಕಡಿಮೆ ಹಿಂಸೆ ಮತ್ತು ಹೆಚ್ಚು ಹಿಂಸೆಯ ನಡುವೆ.
ಹೌದು ಹೌದು.
ನಮ್ಮ ಶಾಸ್ತ್ರಗಳು ಹೇಳುವುದು ಬದುಕಲು ಅನಿವಾರ್ಯವಾದ ಕನಿಷ್ಠ ಹಿಂಸೆಯ ಮಾರ್ಗವನ್ನು ಆರಿಸಿಕೋ ಅಂತ.
ಸರಿ.
ಇದೇ ಕಾರಣಕ್ಕಾಗಿಯೇ ಆಧ್ಯಾತ್ಮಿಕ ಸಾಧಕರಿಗೆ ಸಾತ್ವಿಕ ಆಹಾರವನ್ನು ಶಿಫಾರಸು ಮಾಡಲಾಗುತ್ತದೆಯಾ?
ನಿಖರವಾಗಿ. ಸಾತ್ವಿಕ ಆಹಾರ ಅಂದ್ರೆ ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ಹಾಲು. ಇವು ದೇಹವನ್ನು ಪೋಷಿಸುತ್ತವೆ, ಆದರೆ ಮನಸ್ಸನ್ನು ವಿಚಲಿತಗೊಳಿಸುವುದಿಲ್ಲ.
ಯಾಕೆ?
ಯಾಕೆ ಅಂದ್ರೆ ಅವು ತಮೋಗುಣ ಪ್ರಧಾನವಾಗಿರುತ್ತವೆ, ಅವುಗಳ ಪ್ರಜ್ಞೆ ಶಾಂತವಾಗಿರುತ್ತದೆ. ಭಗವದ್ಗೀತೆಯ 17ನೇ ಅಧ್ಯಾಯದಲ್ಲಿ ಆಹಾರದ ಬಗ್ಗೆ ವಿಸ್ತೃತವಾಗಿ ಹೇಳಲಾಗಿದೆ. ಸಾತ್ವಿಕ ಆಹಾರದ ಗುಣಗಳನ್ನು ಹೀಗೆ ವರ್ಣಿಸುತ್ತದೆ: ಆಯುಷ್, ಸತ್ವ, ಬಲಾರೋಗ್ಯ, ಸುಖ, ಪ್ರೀತಿ ವಿವರ್ಧನಾಹ.
ಅಂದ್ರೆ ಆಯುಷ್ಯ, ಸತ್ವ ಅಂದ್ರೆ ಶುದ್ಧತೆ, ಶಕ್ತಿ, ಆರೋಗ್ಯ, ಸುಖ ಮತ್ತು ಪ್ರೀತಿಯನ್ನು ಹೆಚ್ಚಿಸುವ ಆಹಾರಗಳು ಸಾತ್ವಿಕರಿಗೆ ಪ್ರಿಯವಾದವು ಅಂತ.
ಹೌದು, ಒಂದು ಹಣ್ಣು ತನ್ನನ್ನು ತಾನೇ ಅರ್ಪಿಸಿಕೊಳ್ತದೆ. ಒಂದು ತರಕಾರಿ ಯಾವುದೇ ಪ್ರತಿರೋಧವಿಲ್ಲದೆ, ಯಾವುದೇ ದ್ವೇಷವಿಲ್ಲದೆ ತನ್ನನ್ನು ಒಪ್ಪಿಸುತ್ತದೆ. ಆ ಅರ್ಪಣಾಭಾವದಿಂದ ಕೂಡಿದ ಆಹಾರವನ್ನು ಸೇವಿಸುವುದರಿಂದ ನಮ್ಮ ಪ್ರಜ್ಞೆಯು ಉನ್ನತ ಮಟ್ಟಕ್ಕೆ ಏರುತ್ತದೆ. ಅದೇ ರಾಜಸಿಕ, ತಾಮಸಿಕ ಆಹಾರಗಳು ಮನಸ್ಸಿನಲ್ಲಿ ಚಂಚಲತೆ, ಕೋಪ, ಆಲಸ್ಯವನ್ನು ತುಂಬುತ್ತವೆ.
ಈಗಿನ ಕಾಲದಲ್ಲಿ ವೆಗ್ಯಾನಿಸಂ ಬಗ್ಗೆ ತುಂಬಾ ಚರ್ಚೆ ನಡೆಯುತ್ತೆ. ಪ್ರಾಣಿಗಳಿಂದ ಬರುವ ಹಾಲು ಕೂಡ ಹಿಂಸೆ ಅಂತ ಅವರು ಹೇಳ್ತಾರೆ.
ಹೌದು, ಅದು ಪ್ರಸ್ತುತ ಚರ್ಚೆ.
ನಮ್ಮ ಶಾಸ್ತ್ರಗಳಲ್ಲಿ ಈ ಪ್ರಜ್ಞೆಯ ಶ್ರೇಣಿಯ ವಾದವನ್ನು ನೋಡಿದ್ರೆ ಹಾಲಿನ ಬಗ್ಗೆ ಏನಾದರೂ ಉಲ್ಲೇಖ ಇದೆಯಾ?
ಇದು ಇಂದಿನ ಕಾಲಕ್ಕೆ ಅತ್ಯಂತ ಪ್ರಸ್ತುತವಾದ ಪ್ರಶ್ನೆ. ಶಾಸ್ತ್ರಗಳ ದೃಷ್ಟಿಯಲ್ಲಿ ಹಸುವಿನಿಂದ ಹಾಲನ್ನು ಪಡೆಯುವುದು ಹಿಂಸಾತ್ಮಕ ಕ್ರಿಯೆಯಾಗಿರಲಿಲ್ಲ. ಅಲ್ಲಿ ಹಸುವನ್ನು ಗೋಮಾತೆ ಅಂತಲೇ ನೋಡಲಾಗುತ್ತಿತ್ತು.
ಸರಿ.
ತಾಯಿ ಮಗುವಿಗೆ ಹಾಲು ಕೊಡುವಂತೆ ಪ್ರೀತಿಯಿಂದ ಅದರ ಕರುವಿಗೆ ಬೇಕಾದಷ್ಟು ಹಾಲು ಬಿಟ್ಟು ಉಳಿದದ್ದನ್ನು ಕೃತಜ್ಞತೆಯಿಂದ ಸ್ವೀಕರಿಸಲಾಗುತ್ತಿತ್ತು.
ಓ, ಅದೊಂದು ಪ್ರೀತಿಯ ವಿನಿಮಯ.
ಹೌದು, ಅದೊಂದು ಶೋಷಣೆ ಆಗಿರಲಿಲ್ಲ. ಆದರೆ ಇಂದಿನ ಕೈಗಾರಿಕಾ ಯುಗದಲ್ಲಿ ಹಾಲನ್ನು ಉತ್ಪಾದಿಸುವ ರೀತಿ, ಪ್ರಾಣಿಗಳನ್ನು ನಡೆಸಿಕೊಳ್ಳುವ ರೀತಿ ಸಂಪೂರ್ಣವಾಗಿ ಭಿನ್ನವಾಗಿದೆ.
ಹೌದು, ಅಲ್ಲಿ ಶೋಷಣೆ ಇದೆ.
ಅಲ್ಲಿ ಶೋಷಣೆ, ಹಿಂಸೆ ಇರಬಹುದು. ಹಾಗಾಗಿ ಶಾಸ್ತ್ರದ ತತ್ವವನ್ನು ಇಂದಿನ ಸನ್ನಿವೇಶಕ್ಕೆ ಅಳವಡಿಸಿಕೊಂಡು ಪ್ರತಿಯೊಬ್ಬರೂ ತಮ್ಮ ವಿವೇಚನೆಯಿಂದ ನಿರ್ಧಾರ ತೆಗೆದುಕೊಳ್ಬೇಕಾಗತ್ತೆ. ತತ್ವ ಒಂದೇ, ಕನಿಷ್ಠ ಹಿಂಸೆ ಮತ್ತು ಕೃತಜ್ಞತಾಭಾವ.
ಹಾಗಾದರೆ ನಮ್ಮ ಪಯಣದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ಆರಂಭದ ಪ್ರಶ್ನೆಗೆ ಹಿಂತಿರುಗೋಣ.
ಸರಿ.
ಹೌದು, ಸಸ್ಯಗಳಿಗೂ ಜೀವವಿದೆ ಮತ್ತು ಅವುಗಳನ್ನು ತಿನ್ನುವುದು ತಾಂತ್ರಿಕವಾಗಿ ಒಂದು ರೀತಿಯ ಹಿಂಸೆಯೇ.
ಹೌದು, ಆದರೆ ಆ ಅನಿವಾರ್ಯ ಹಿಂಸೆಯನ್ನು ಕೇವಲ ಬದುಕುಳಿಯಲು ಕೃತಜ್ಞತೆಯಿಂದ ಮತ್ತು ದೈವಿಕತೆಗೆ ಒಂದು ಅರ್ಪಣೆಯಾಗಿ ಮಾಡಿದಾಗ
ಅದು ಅಧರ್ಮವಾಗದೆ ಧರ್ಮವಾಗುತ್ತದೆ.
ನಿಖರವಾಗಿ. Mahabharata ವು ಹೇಳುವ ಪ್ರಸಿದ್ಧ ವಾಕ್ಯ
ಅಹಿಂಸಾ ಪರಮೋ ಧರ್ಮಃ.
ಅಹಿಂಸಾ ಪರಮೋ ಧರ್ಮಃ.
ಅಹಿಂಸೆಯೇ ಪರಮಧರ್ಮ, ಇದು ಸತ್ಯ. ಆದರೆ ಅದೇ ಗ್ರಂಥವು ಜೀವೋ ಜೀವಸ್ಯ ಜೀವನಂ, ಅಂದ್ರೆ ಒಂದು ಜೀವಕ್ಕೆ ಇನ್ನೊಂದು ಜೀವವೇ ಆಹಾರ ಎಂಬ ವಾಸ್ತವವನ್ನು ಹೇಳ್ತದೆ.
ಓ.
ಹಾಗೆಯೇ ಜೀವಿಸುವುದೇ ಒಂದು ಯಜ್ಞ ಎಂದು ಕೂಡ ಹೇಳ್ತದೆ. ಯಾರು ಜಾಗೃತ ಪ್ರಜ್ಞೆಯಿಂದ ಕೃತಜ್ಞತಾಭಾವದಿಂದ ಬದುಕ್ತಾನೋ ಅವನು ಪಾಪದಿಂದ ಮುಕ್ತನಾಗ್ತಾನೆ.
ಅಂದ್ರೆ ಅರಿವಿಲ್ಲದೆ ಮಾಡುವ ಕ್ರಿಯೆ ಬಂಧನವಾದ್ರೆ, ಅರಿವಿನಿಂದ ಮಾಡುವ ಅದೇ ಕ್ರಿಯೆ ಯಜ್ಞವಾಗುತ್ತಾನೆ.
ಹೌದು.
ಇದರರ್ಥ ಬದುಕುವುದೆಂದ್ರೆ ಅನಿವಾರ್ಯವಾಗಿ ಇನ್ನೊಂದನ್ನು ತೆಗೆದುಕೊಳ್ಳುವುದು. ಆದ್ರೆ ಪ್ರಜ್ಞಾಪೂರ್ವಕವಾಗಿ ಬದುಕುವುದೆಂದ್ರೆ ಪ್ರತಿಯಾಗಿ ಏನನ್ನಾದರೂ ನೀಡುವುದು.
ಸರಿ.
ಅದು ಕೃತಜ್ಞತೆಯಾಗಿರಬಹುದು, ಪ್ರೀತಿಯಾಗಿರಬಹುದು ಅಥವಾ ಪರಿಸರದ ಬಗ್ಗೆ ಕಾಳಜಿಯಾಗಿರಬಹುದು. ಇದೊಂದು ಬ್ರಹ್ಮಾಂಡದ ಪರಸ್ಪರಾವಲಂಬನೆಯ ನಿಯಮ.
ಹೌದು. ಈ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಿಗೆ ಆಲೋಚಿಸಲು ಒಂದು ಅಂತಿಮ ವಿಚಾರವನ್ನು ಮೂಲಗಳಿಂದಲೇ ನೀಡಬಹುದು.
ಹೇಳಿ.
ಭಾಗವತ ಪುರಾಣದಲ್ಲಿ ಬರುವ ಒಂದು ಶ್ಲೋಕ ಹೀಗಿದೆ.
ಅಹಸ್ತಾನಿ ಸಹಸ್ತಾನಾಂ ಅಪದಾನಿ ಚತುಷ್ಪದಾಂ ಫಲ್ಗೂನಿ ತತ್ರ ಮಹತಾಂ ಜೀವೋ ಜೀವಸ್ಯ ಜೀವನಂ.
ಇದರ ಸರಳ ಅರ್ಥ ಏನು? ಕೈಗಳಿಲ್ಲದವು ಸಸ್ಯಗಳು, ಕೈಗಳಿರುವವರಿಗೆ ಮನುಷ್ಯರಿಗೆ, ಕಾಲುಗಳಿಲ್ಲದವು ಚಲಿಸದ ಜೀವಿಗಳು, ನಾಲ್ಕು ಕಾಲಿನವುಗಳಿಗಾಹಾರ, ದುರ್ಬಲರು ಬಲಿಷ್ಠರಿಗಾಹಾರ, ಹೀಗೆ ಒಂದು ಜೀವಿ ಇನ್ನೊಂದು ಜೀವಿಗೆ ಜೀವನಾಧಾರ.
ಇದು ಕೇಳಲು ಸ್ವಲ್ಪ ಕಠೋರವಾಗಿ ಅನ್ನಿಸಬಹುದು.
ಇದನ್ನೊಂದು ಕ್ರೂರ ನಿಯಮ ಅಂತಲೂ ನೋಡಬಹುದು, ಅಥವಾ ಇದನ್ನೊಂದು ಬೃಹತ್ ಜೀವಚಕ್ರ ಅಂತಲೂ ನೋಡಬಹುದು.
ಜೀವಚಕ್ರ.
ಬೇರೆ ರೀತಿಲಿ ಹೇಳೋದಾದ್ರೆ, ಈ ಪ್ರಕೃತಿಯಲ್ಲಿ ಯಾವುದೂ ವ್ಯರ್ಥವಾಗಲ್ಲ. ಒಂದು ಹುಲ್ಲಿನ ಕಡ್ಡಿ ಮೊಲಕ್ಕೆ ಆಹಾರವಾದರೆ ಆ ಮೊಲ ಇನ್ನೊಂದಕ್ಕೆ ಆಹಾರವಾಗುತ್ತೆ. ಕೊನೆಗೆ ಎಲ್ಲವೂ ಮಣ್ಣಿಗೆ ಸೇರಿ ಮತ್ತೆ ಹುಲ್ಲನ್ನು ಬೆಳೆಸುತ್ತೆ. ಇದೊಂದು ದೊಡ್ಡ ವೃತ್ತ. ನಾವು ಆ ವೃತ್ತದ ಒಂದು ಭಾಗ ಅಷ್ಟೇ. ಯಾವುದೂ ಶಾಶ್ವತವಾಗಿ ತೆಗೆದುಕೊಳ್ಳೋದಿಲ್ಲ, ಯಾವುದೂ ಶಾಶ್ವತವಾಗಿ ಕೊಡೋದಿಲ್ಲ. ಎಲ್ಲವೂ ನಿರಂತರವಾದ ಕೊಡುಕೊಳ್ಳುವಿಕೆಯ ಯಜ್ಞದಲ್ಲಿ ಭಾಗಿಯಾಗಿವೆ.
ಹಾಗಾದ್ರೆ ನಾವು ಸೇವಿಸುವ ಪ್ರತಿಯೊಂದು ಆಹಾರದ ತುತ್ತು ಕೂಡ ಈ ಬ್ರಹ್ಮಾಂಡದ ಒಂದು ದೊಡ್ಡ ಯಜ್ಞದಲ್ಲಿ ನಾವು ಸಲ್ಲಿಸುವ ಆಹುತಿಯೇ?
ಆ ರೀತಿಯಲ್ಲೂ ಯೋಚಿಸಬಹುದು.
ಈ ಶ್ಲೋಕ ಪ್ರತಿಯೊಂದು ಜೀವಿಯೂ ಇನ್ನೊಂದರ ಅಸ್ತಿತ್ವಕ್ಕೆ ಹೇಗೆ ಕಾರಣವಾಗಿದೆ ಎಂಬ ಪರಸ್ಪರಾವಲಂಬನೆಯ ಆಳವಾದ ಸತ್ಯವನ್ನು ಸೂಚಿಸುತ್ತಿದ್ಯಾ? ಹಾಗಿದ್ರೆ ಈ ಮಹಾಯಜ್ಞದಲ್ಲಿ ನಮ್ಮ ಪಾತ್ರವೇನು? ಕೇವಲ ತೆಗೆದುಕೊಳ್ಳುವುದೇ ಅಥವಾ ಏನನ್ನಾದರೂ ಪ್ರಜ್ಞಾಪೂರ್ವಕವಾಗಿ ಹಿಂದಿರುಗಿಸುವುದೇ?
ಹೌದು.
ಈ ಪ್ರಶ್ನೆಯೊಂದಿಗೆ ನಮ್ಮ ಇಂದಿನ ಈ ಆಳವಾದ ವಿಶ್ಲೇಷಣೆಯನ್ನು ಮುಗಿಸೋಣ.
Project Sanatana ಪ್ರಾಮಾಣಿಕ ನೇಪಾಳಿ ರುದ್ರಾಕ್ಷ, ವಿಶೇಷ ಪವಿತ್ರ ರುದ್ರಾಕ್ಷ ಸಂಯೋಜನೆಗಳು ಮತ್ತು ಪೂಜೆಗೆ ಸೂಕ್ತವಾದ ವಿಗ್ರಹಗಳನ್ನು ಸಹ ಒದಗಿಸುತ್ತದೆ. ಇದು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಿಜವಾದ ಮಾರ್ಗದರ್ಶಿ. ಇಂದೇ projectsanatana.comಗೆ ಭೇಟಿ ನೀಡಿ ಮತ್ತು ನಮ್ಮ ಆಧ್ಯಾತ್ಮಿಕ ಉತ್ಪನ್ನಗಳನ್ನು ಅನ್ವೇಷಿಸಿ.